ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ
ಪಟ್ಟಣದ ಪೊಲೀಸ್ ಠಾಣೆ ಆವರಣದಿಂದ ನ್ಯಾಷನಲ್ ಕಾಲೇಜುವರೆಗೂ ಸುಮಾರು ಮೂರು ಕಿಲೋಮೀಟರ್ ದೂರ ಸಾಗಿದ ಈ ಓಟಕ್ಕೆ ಪೊಲೀಸ್ ಇನ್ಸ್ಪೆಕ್ಟರ್ ಪ್ರಶಾಂತ್ ವರ್ಣಿ ಅವರು ಹಸಿರು ನಿಶಾನೆ ತೋರಿಸುವ ಮೂಲಕ ಏಕತಾ ಓಟಕ್ಕೆ ಚಾಲನೆ ನೀಡಿದರು. ಈ ಎಲ್ಲ ಗಣ್ಯರ ಜೊತೆಗೆ ಬ್ಲೂಮ್ಸ್ ಕಾಲೇಜು, ಶಾಂತಿನಿಕೇತನ್ ಶಾಲೆ, ನ್ಯಾಷನಲ್ ಕಾಲೇಜು ಎನ್ಸಿಸಿ ತಂಡ, ಕರವೇ ಅಧ್ಯಕ್ಷ ಕೆಎನ್ ಹರೀಶ್ ಹಾಗೂ ನೂರಾರು ವಿದ್ಯಾರ್ಥಿಗಳು ಸಹ ಸ್ವಲ್ಪ ದೂರ ಸ್ಪರ್ಧಿಗಳೊಂದಿಗೆ ಓಡಿ ಸ್ಪರ್ಧಿಗಳನ್ನು ಹುರಿದುಂಬಿಸಿದರು. ಬೆಳಗ್ಗೆ ಏಳು ಗಂಟೆಗೆ ಬಾಗೇಪಲ್ಲಿ ಪೊಲೀಸ್ ಇಲಾಖೆಯಿಂದ ರಾಷ್ಟ್ರೀಯ ಸಂಕಲ್ಪ ದಿನದ ಅಂಗವಾಗಿ ಏಕತಾ ಓಟ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ sub inspector Sunil, Muniratnam, A S I Shankar Reddy, Narayanaswamy, police ಪೇದೆಗಳಾದ ಶ್ರೀಪತಿ, ಶ್ರೀನಾಥ್, ಕದೀರ್, ರಾಜಪ್ಪ, ಧನಂಜಯ್ ಸೇರಿದಂತೆ ಮತ್ತಿತರರು ಇದ್ದರು.
ಅದು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂತಾನೆ ಕರೀತಾರೆ. ಯಾಕೆ ಅದನ್ನ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕರೀತಾರೆ ಅಂದ್ರೆ, ಅಲ್ಲಿರೋ ಸ್ಟ್ಯಾಚ್ಯೂ ಬಂದ್ಬಿಟ್ಟು ಸರ್ದಾರ್ ವಲ್ಲಭಾಯ್ ಭಾಯ್ ಪಟೇಲ್ ಅವರು. Irrespective of party, irrespective of religion, ಅವರ ದೇಶವನ್ನು ಒಗ್ಗೂಡಿಸೋದ್ರಲ್ಲಿ ತುಂಬಾನೇ ಶ್ರಮ ಪಟ್ಟು ಇವತ್ತು ಈ ಏಕತೆ ಏನಿದೆ, ನಮ್ಮ ವಿವಿಧತೆಯಲ್ಲಿ ಏಕತೆ ಅಂತ, ಯೂನಿಟಿ ಇನ್ ಇಂಟಿಗ್ರಿಟಿ ಅಂತ ಅಂದ್ರೆ, ನಾವು ಭಾಷೆ, ವೇಷ, ನಾವು ಈ ದೇಶ ಬಿಟ್ಟು, ಈ ಭಾಗ ಬಿಟ್ಟು ಪಕ್ಕದ ಬಾರ್ಡ್ರಿಗೆ ಹೋದ್ರೇನೆ ಆ, ನಮ್ಮ ಊಟ, ನಮ್ಮ ಭಾಷೆಯಲ್ಲಿ ಭಿನ್ನತೆ ಇದೆ. ಆದ್ರೂ ನಾವೆಲ್ಲ ಇವಾಗ ನೀವು ಬರೋವಾಗ ನಮ್ಮ ಹರೀಶ್ ಹೇಳ್ತಾ ಇದ್ರು, ಎಲ್ಲಾರ್ಗೂ ಜೈ ಅಂತ ಹೇಳಿ ಅಂತ. ಯಾವ ವಿಚಾರಕ್ಕೆ ಜೈ ಅಂತ ಹೇಳಿ ಅಂತ ಹೇಳಿದ್ರು? ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ. ಅಂದ್ರೆ ಭಾರತಾಂಬೆಗೆ ಜೈ ಅಂದ್ರೆ ನಾವೆಲ್ಲ ಒಂದೇ ಅನ್ನೋದನ್ನ ನಮ್ಗೆ ಸಾರ್ ಕೊಟ್ಟವರು ಸರ್ದಾರ್ ವಲ್ಲಭಭಾಯ್ ಪಟೇಲ್.
ಸುಬ್ಬು, ಭಾಗ್ಯನಗರ.
ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಅಂಗವಾಗಿ.